ಜೈ ಶ್ರೀರಾಮ್. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾಯುವವರೆಗೆ ಅವನ ಮಾನವನ್ನು ಎಷ್ಟು ಸಲ ನೋಡಬಹುದು? ಏನಾದರೂ ನಿಮಗೆ ಐಡಿಯಾ ಇದೆಯಾ? ಐಡಿಯಾ ಇಲ್ಲ. ನಾನು ಹೇಳ್ತೇನೆ, 10 ನಿಮಿಷ ವಿಡಿಯೋವನ್ನು ಪೂರ್ತಿ ನೋಡಿ. ಹಾಗೆಯೇ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ, ನನ್ನ ಎಲ್ಲ ವಿಡಿಯೋದಲ್ಲೂ ಕೂಡ ಕೆಲವು ಮಾಹಿತಿಗಳನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ನನ್ನ ಒಂದು ವಿಳಾಸವನ್ನು ಬರೆದಿಟ್ಟುಕೊಳ್ಳಿ: 9880254627 ಇದು ನನ್ನ ಫೋನ್ ನಂಬರ್. ಹಾಗೆಯೇ ನನ್ನ ವಿಳಾಸ ಜಪ್ಪು ಕುಡುಪಾಡಿ ದೋಟ, ಚಂದ್ರಕಾಂತ ಯೋಗ ಗುರುಜಿ, ಮೂಕಾಂಬಿಕಾ ರಾಶಿ ಪ್ರಶ್ನೆ. ನಾನು ನಿಮಗೆ ಹೇಳಿದ್ದೇನೆ, ಮನುಷ್ಯ ಹುಟ್ಟಿದ ಮೇಲೆ ಸಾಯುವವರೆಗೆ ಮಾನವನ್ನು ಎಷ್ಟು ಬಾರಿ ನೋಡಬಹುದು ಅಂತ. ಇದೇನು ವಿಶೇಷವಾದ ಮಾತು ಅಂತ ಅನಿಸಬಹುದು ನಿಮಗೆ, ಆದರೆ ಸತ್ಯ ಇದೆ ಇದರಲ್ಲಿ. ಈಗ ನೀವು ಅಘೋರಿಗಳನ್ನು ನೋಡ್ತಿದ್ದೀರಿ, ನಾಗಸಾಧುಗಳನ್ನು ನೋಡ್ತೀರಿ, ದಿಗಂಬರ ಸ್ವಾಮೀಜಿಗಳನ್ನು ನೋಡ್ತೀರಿ. ಈಗ ಬರ್ತಿಗೆ ಒಂದು ಲೇಡಿ ಅಘೋರಿ ಕೂಡ ಶುರುವಾಗಿದೆ. ಇವರೆಲ್ಲ ಕಷ್ಟಕ್ಕೋಸ್ಕರ ಅವರ ಹಿಂದಿನ ಒಂದು ರಹಸ್ಯವನ್ನು ನೋಡಿದಾಗ, ಅವರ ಕುಟುಂಬದ ಒಂದು ರಹಸ್ಯವನ್ನು ನೋಡಿದಾಗ, ತುಂಬ ಕಷ್ಟಕರವಾದ ಜೀವನ, ಹೇಗಾದರೂ ನಾವು ಸಂತೋಷವಾಗಿ ಸುಖವಾಗಿ ನೆಮ್ಮದಿಯಾಗಿರಬೇಕಂತ ಇವರು ಮನೆಯಿಂದ ಹೊರಡಿ ಎಲ್ಲೋ ಹೋಗಿ ಏನೋ ಸಿದ್ಧಿ ಮಾಡಿದ್ದೇನೆ ಅಂತೇಳಿ ಹೊರಗೆ ಬಂದು ನಮ್ಮನ್ನೆಲ್ಲ ಮೂರ್ಖರನ್ನಾಗಿ ಮಾಡ್ತಾರೆ. ನಿಜವಾಗಿಯೂ ಕೂಡ ಹೆಣ್ಣು ಅಘೋರಿಗಳಿರಬಹುದು, ಗಂಡು ಅಘೋರಿ ಸ್ವಾಮಿ ಇರಬಹುದು, ಇವರ ಮಾನವನ್ನು ನೋಡಿದರೆ ನಮಗೆ ಪಾಪ ತಟ್ಟುತ್ತದೆ. ಇವರ ಮಾನವನ್ನು ನೋಡಿದರೆ ನಮಗೆ ಪಾಪ ತಟ್ಟುತ್ತದೆ. ಆದರೆ ಇವರು ಎಲ್ಲವನ್ನು ಬಿಟ್ಟು ದೊಡ್ಡ ಸಾಧಕರಂತ ಮೆರೆಯುತ್ತಿದ್ದಾರೆ. ನಿಜವಾದ ನಾಗಸಾಧುಗಳು ಒಂದು 10 ಜನ ಇರಬಹುದು, ಅಘೋರಿಗಳು ನಿಜವಾದ 10 ಜನ ಇರಬಹುದು, ಹಾಗೆಯೇ ದಿಗಂಬರ ಸ್ವಾಮಿಗಳು 10 ಜನ ಇರಬಹುದು. ಇವರೆಲ್ಲ ಮನುಷ್ಯರೊಟ್ಟಿಗೆ ಬೆರೆಯುವುದಿಲ್ಲ. ಇವರು ದೂರದಲ್ಲಿ ಇದ್ದು ಅವರ ಪಾಡಿಗೆ ಅವರು ಪ್ರಕೃತಿಯ ಸಹಜವಾದ ಕ್ರಿಯೆ ಏನು ನಡೀತಾ ಉಂಟು ಅದನ್ನು ಗಮನಿಸ್ತಾ ಆನಂದವನ್ನು ಪಡೆಯುತ್ತಿದ್ದಾರೆ. ಪ್ರಕೃತಿಗೆ ಒಳ್ಳೆಯದು ಮಾಡ್ತಾರೆ. ಇಂಥ ಒಂದು ಕಚಡ ಸ್ವಾಮಿಗಳಿದ್ದಾರಲ್ಲ, ಅಘೋರಿಗರು ಅಂತೇಳಿ, ಈ ಹೆಣದ ಮಾಂಸವನ್ನು, ಕೊಳೆತ ಪ್ರಾಣಿಗಳ ಮಾಂಸವನ್ನು ಯಾರೆಲ್ಲ ತಿಂತ ಇದ್ದಾರೆ ನೋಡಿ, ಇವರೆಲ್ಲ ನರಿಗಳಿಗಿಂತ ಕಡೆ ಇರುವ ಪ್ರಾಣಿಗಳು ಇವರು. ಎಷ್ಟೋ ಪಾಲು ಹುಲಿ, ಸಿಂಹ ಇದೆಲ್ಲ ಕೊಳೆತ ಆಹಾರವನ್ನು ತಿನ್ನುವುದಿಲ್ಲ. ಅದಕ್ಕೆ ಒಂದು ಶಿಸ್ತುಂಟು. ನಾಯಿ ಸಮೇತ ಕೊಳೆತ ವಸ್ತುಗಳನ್ನು ತಿನ್ನುವುದಿಲ್ಲ. ಕೊಳೆತ ವಸ್ತು ಸಿಕ್ಕಿದರೆ ಒಂದು ನರಿ ತಿಂತದೆ. ಬೇರೆ ಯಾವುದಾದರೂ ಪ್ರಾಣಿಗಳು ತಿನ್ನುವುದ ಗೊತ್ತಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಆದರೆ ಈ ಅಘೋರಿಗಳಿದ್ದಾರೆ ಅಲ್ವಾ, ನರಿಗಳಿಗಿಂತ ಕಡೆ. ಸುಲಭವಾಗಿ ಕೊಳೆತ ಮನುಷ್ಯನ ಶರೀರದ ಮಾಂಸವನ್ನು ತಿಂತಾರೆ. ಆದರೆ ನರಿಗಳು ಬೇರೆ ಪ್ರಾಣಿಗಳ ಮಾಂಸವನ್ನು ತಿಂತದೆ ಕೊಳೆತದ್ದು. ಆದರೆ ಆ ನರಿಗಳ ಮಾಂಸವನ್ನು ನರಿಗಳು ತಿನ್ನುವುದಿಲ್ಲ ಸತ್ತ ಮೇಲೆ, ಅದಕ್ಕೆ ಗೊತ್ತಾಗ್ತದೆ. ಆದರೆ ಈ ಅಘೋರಿಗಳಿದ್ದಾರಲ್ಲ, ಇವರು ಮನುಷ್ಯನ ಮಾಂಸವನ್ನು ತಿಂದರೆ ಇವರು ಎಷ್ಟು ಕೆಟ್ಟ ಪ್ರಾಣಿಗಳು ಅಂತ ನೀವೇ ಆಲೋಚನೆ ಮಾಡಿ. ಅದಕ್ಕೆ ನಾನು ನಿಮ್ಮ ಹತ್ರ ಹೇಳಿದ್ದು, ಮನುಷ್ಯನ ಮಾನವನ್ನು ಮೂರು ಸಲ ನೋಡಬಹುದು. ಯಾವಾಗೆಲ್ಲ? ಒಂದು ಸಲ ಮಗು ಗರ್ಭದಿಂದ ಹೊರಗಡೆ ಬಂದ ಮೇಲೆ ಅದಕ್ಕೆ ಬುದ್ಧಿ ಬರುವವರೆಗೆ ಆ ಮಗುವಿನ ಮಾನವನ್ನು ನೋಡಬಹುದು, ತೊಂದರೆ ಏನಿಲ್ಲ. ಕಾರಣ ತಾಯಿ ತಂದೆ ಕುಟುಂಬದವರು ಬರುವಾಗೆಲ್ಲ ಆ ಮಗು ಚಡ್ಡಿ ಹಾಕಲಿಲ್ಲ, ಚಡ್ಡಿ ಹಾಕುವುದಿಲ್ಲ. ಆದರೆ ಮನೆಯವರು ಒತ್ತಾಯ ಮಾಡಿ ಆ ಮಗುವಿಗೆ ಚಡ್ಡಿ ಹಾಕ್ತಾರೆ. ಅಂದರೆ ಮಾನವನ್ನು ಸ್ವಲ್ಪ ಕಾಪಾಡ್ತಾರೆ. ಮತ್ತೆ ಅದಕ್ಕೆ ಬುದ್ಧಿ ಬಂದ ಮೇಲೆ ಮಾನದ ಮೇಲೆ ತುಂಬ ಜವಾಬ್ದಾರಿ ಇರ್ತದೆ. ಆದ ಮೇಲೆ ಅದೇ ಮಗು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಕ್ರಮೇಣ ಏನಾಗ್ತದೆ ಅಂತ ಕೇಳಿದರೆ, ಆ ಮಾನದ ಮೇಲೆ ಒಂದು ಜವಾಬ್ದಾರಿ ಬರ್ತದೆ. ಆವಾಗ ಏನಾದರೂ ರೋಗಗ್ರಸ್ತ ಆದರೆ, ಬೋಧ ಇಲ್ಲದಂತಹ ಸಮಯದಲ್ಲಿ ಮನೆಯವರು, ಕುಟುಂಬದವರು ಆ ಆ ವ್ಯಕ್ತಿಯ ಹುಷಾರಿಲ್ಲದ ಸಂದರ್ಭದಲ್ಲಿ, ಆ ಸ್ನಾನಾದಿಗಳನ್ನು ಮಾಡಿಸುವಂಥ ಸಂದರ್ಭದಲ್ಲಿ ಮಾನವನ್ನು ನೋಡಿದರೆ ತೊಂದರೆ ಏನಿಲ್ಲ. ಇನ್ನು ಅದೇ ಮನುಷ್ಯ ಕೊನೆಯ ಒಂದು ಉಸಿರು ನಿಂತ ಮೇಲೆ ಶವವನ್ನು ಶುದ್ಧೀಕರಣ ಮಾಡುವಂತಹ ಸಂದರ್ಭದಲ್ಲಿ ಮಾನವನ್ನು ನೋಡಬಹುದು ಕುಟುಂಬದವರು, ಬಂಧು ಮಿತ್ರರೆಲ್ಲ ಕೊನೆಯ ಸ್ನಾನ ಮಾಡುವಾಗ. ಮೊದಲ ಉಸಿರಿನಿಂದ ಕೊನೆಯ ಉಸಿರಿನ ಒಳಗಡೆ 3 ಬಾರಿ ನೋಡಬಹುದು. ಆದರೆ ಈ ಅಘೋರಿಗಳು ನಾಟಕ ಮಾಡ್ತಿದ್ದಾರೆ ನೋಡಿ. ಕೊಳೆತ ಮಾಂಸವನ್ನು ತಿಂದು ಜನರ ಒಟ್ಟಿಗೆ ಪಬ್ಲಿಕ್ಕಾಗಿ ಆಚೆ ಈಚೆ ಆ ತಲೆಬುರುಡೆಯನ್ನು ಕೊಂಡೋಗಿ ತಿರುಗ್ತಾ ಇದ್ದಾರೆ, ಅದರಲ್ಲಿ ತಿಂತಾರೆ ನೋಡಿ. ಇದೆಲ್ಲ ಸೋಕಿಗೋಸ್ಕರ, ಆಡಂಬರದ ಜೀವನ ಇವರದು. ಇಂಥ ಸ್ವಾಮಿಗಳು ಸ್ವಾಮೀಜಿಗಳಲ್ಲೂ ಇದ್ದಾರೆ. ಒಂದು ಅಸಲಿ ಸ್ವಾಮೀಜಿಗಳು 10 ಜನ ಮಾತ್ರ ಸಿಗ್ತಾರೆ. ಮತ್ತು 90% ಇವರ ಸ್ವಾರ್ಥಕ್ಕೋಸ್ಕರ ಕಾವಿ ಬಟ್ಟೆ ಹಾಕಿಕೊಂಡು ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡುವಂಥವರು. ಒಬ್ಬ ಕಾವಿ ಹಾಕಿದ ಮೇಲೆ, ಕಷಾಯ ವಸ್ತ್ರವನ್ನು ಹಾಕಿದ ಮೇಲೆ ಅವನಿಗೆ ಪ್ರಕೃತಿಯಲ್ಲಿರುವವರು ಎಲ್ಲರೂ ಕೂಡ ಮಾನವರು, ಮನುಷ್ಯ ಜಾತಿ, ಒಂದೇ ಜಾತಿ. ಗಂಡು ಹೆಣ್ಣು ಅದು ಜಾತಿ ಅಲ್ಲ, ಅದು ರೂಪ ಮಾತ್ರ ಪರಮಾತ್ಮ ಕೊಟ್ಟದ್ದು. ಸತ್ತ ಮೇಲೆ ಆತ್ಮದ ಒಂದು ಜಾತಿ ಮತ್ತು ಅದರ ರೂಪವನ್ನು ಇದುವರೆಗೆ ಕಂಡು ಹಿಡಿದವರು ಯಾರೂ ಇಲ್ಲ. ನಾವು ಜೀವಂತವಾಗಿರುವಾಗ ಆ ಗಂಡು ಹೆಣ್ಣು ಅಂತ ರೂಪ ಮಾತ್ರ, ಅದು ಗಂಡು ಹೆಣ್ಣು ಜಾತಿ ಅಲ್ಲ. ಅದಕ್ಕೆ ನಾರಾಯಣ ಗುರು ಸ್ವಾಮಿಗಳು ಒಂದು ಮಾತನ್ನು ಹೇಳಿದ್ದಾರೆ, ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಮತ ಅಂತ. ಅದು ನಾವು ವೇದಿಕೆಯಲ್ಲಿ ಮಾತ್ರ ಹೇಳ್ತೇವೆ, ಹೊರಗೆ ಬಂದ ಮೇಲೆ ಬೇರೆಯೇ ನಾವು ಮಾಡ್ತೇವೆ. ಅದಕ್ಕೋಸ್ಕರ ಇಂಥ ಕಚಡ ಅಘೋರಿಗಳು, ನಾಗಸಾಧುಗಳು, ದಿಗಂಬರ ಸ್ವಾಮಿಗಳು ಅಂತ ಏನಿದ್ದಾರೆ, ಇದು ಅವರವರ ಸ್ವಾರ್ಥಕ್ಕೋಸ್ಕರ, ಅವರವರ ಬದುಕಲಿಗೋಸ್ಕರ ಆಡಂಬರದ ಜೀವನ, ಐಷಾರಾಮದ ಜೀವನ. ಅದಕ್ಕೋಸ್ಕರ ನಾನು ನಿಮ್ಮಂಥ ಗೃಹಸ್ಥಾಶ್ರಮದ ಸನ್ಯಾಸಿಗಳನ್ನು ಮೆಚ್ಚುತ್ತೇನೆ ಮತ್ತು ಒಪ್ತೇನೆ. ಯಾಕಂತೇಳಿದರೆ ಕಷ್ಟ ಆಗಲಿ ಸುಖ ಆಗಲಿ, ನೀವು ಮನೆಯವರ ಜೊತೆ ಒಟ್ಟಿಗೆ ಸೇರಿ ಬದುಕುತ್ತಿದ್ದೀರಿ. ಆದರೆ ಈ ಕಚಡ ಅಘೋರಿಗಳು, ಪಲಾಯನವಾದಿಗಳು, ಗುರುವನ್ನು ಹುಡುಕಿಕೊಂಡು ಹೋಗಿ ಹೋಗಿ ಕೊನೆಗೆ ಗುರುವೂ ಸಿಕ್ಕದೆ ಇವರೇ ಸ್ವಾರ್ಥ ಅಘೋರಿಗಳಾಗಿದ್ದಾರೆ.
ನಿಜವಾದ ಇವರು ಅಘೋರಿಗಳಲ್ಲ. ಮತ್ತು ಯಾರಾದರೂ ಸ್ವಾಮಿಗಳು ಕೂಡ ಗುರುವಿನ ಗುಲಾಮ ಆಗುವುದು ಬೇಡ. ಈಗ ಮುಖ್ಯ ಪ್ರಾಣ ಹನುಮಂತ ಸೂರ್ಯದೇವನ ಶಿಷ್ಯ, ಸೂರ್ಯದೇವನಿಗೆ ಗುಲಾಮನಾಗಲಿಲ್ಲ. ರಾಮದೇವರು ವಸಿಷ್ಠರ ಶಿಷ್ಯ ಆಗಿದ್ದಾರೆ, ವಿಶ್ವಾಮಿತ್ರರ ಶಿಷ್ಯ ಆಗಿದ್ದಾರೆ, ಆದರೆ ಗುಲಾಮ ಆಗಿಲ್ಲ. ಸಾಂದೀಪನಿಯ ಋಷಿಯ ಶಿಷ್ಯ ಕೃಷ್ಣ ಪರಮಾತ್ಮ, ಅವರು ಕೂಡ ಗುಲಾಮನಾಗಿಲ್ಲ. ಈ ಕೆಲವು ಮೂರ್ಖರು ಗುಲಾಮನಾಗುವ ತನಕ ಮುಕ್ತಿ ದೊರೆಯದನ್ನ, ಇದು ಅವರ ಸ್ವಾರ್ಥಕ್ಕೋಸ್ಕರ ಹಾಡಿದ್ದು. ಅದಕ್ಕೋಸ್ಕರ ಇಂಥ ಕಚಡ ಸ್ವಾಮಿಗಳನ್ನೆಲ್ಲ ನಂಬಬೇಡಿ. ಗೃಹಸ್ಥಾಶ್ರಮದ ಯಾರು ಸ್ವಾಮೀಜಿಗಳಿದ್ದಾರೆ, ನಿಮ್ಮಂಥವರಿದ್ದಾರೆ, ಅವರಿಗೆಲ್ಲ ನಾವು ಗೌರವಿಸುವ ಒಂದು ಪ್ರಯತ್ನವನ್ನು ಮಾಡುವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ 10 ಜನರಿಗೆ ತಿಳಿಸಿ, ಹಾಗೆಯೇ ಒಂದು ಲೈಕ್ ಕೂಡ ಕೊಡಿ. ಜೈ ಶ್ರೀರಾಮ್.